Hi dear family, welcome back to my channel Home with Love. ನಾನು ಇವತ್ತು 10 ಯೂಸ್ಫುಲ್ ಆಗಿರೋ ಕಿಚನ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ನೋಡೋಣ. ಟಿಪ್ ನಂಬರ್ 1, ನಾವು ಮನೇಲಿ ಟೀ ಮಾಡಿದ್ರೆ ಒಳ್ಳೆ ಟೇಸ್ಟೇ ಇರಲ್ಲ. ಅದೇ ಅಂಗಡಿನಲ್ಲಿ ಇಲ್ಲ ಹೋಟೆಲ್ನಲ್ಲಿ ಟೀ ಕುಡಿದ್ರೆ ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನನ್ನ ಹತ್ರ ಒಂದು ಒಳ್ಳೆ ಟಿಪ್ ಇದೆ. ಒಂದು ಸ್ಪೂನ್ ಇನ್ಸ್ಟೆಂಟ್ ಕಾಫಿ ಪೌಡರ್ ತೊಗೊಂಡಿದ್ದೀನಿ. ಯಾವ ಬ್ರ್ಯಾಂಡ್ ಬೇಕಿದ್ದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದು ಸ್ಪೂನ್ ಕಾಫಿ ಪೌಡರ್ನ 100 ಗ್ರಾಮ್ ಟೀ ಪೌಡರ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಟೀನಲ್ಲಿ ಯಾವುದೇ ಥರ ಕಾಫಿ ಸ್ಮೆಲ್ ಇರಲ್ಲ. ಟೀ ಫ್ಲೇವರ್ ಬಂದುಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ 2, ಕಿಚನಲ್ಲಿ ಯೂಸ್ ಮಾಡೋ ಕತ್ರಿ ಎಲ್ಲ ಶಾರ್ಪ್ ಹೋಗಿರುತ್ತೆ. ಮನೇಲೆ ಶಾರ್ಪ್ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ಒಂದು ಬೌಲಲ್ಲಿ ಸ್ವಲ್ಪ ಕಲ್ಲುಪ್ಪು ತೊಗೊಂಡು ಸೀಸರ್ನಿಂದ ಚೆನ್ನಾಗಿ ಕಟ್ ಮಾಡ್ತಾ ಬರೋಣ. ಕಟ್ ಮಾಡ್ತಾ ಬಂದರೆ ಕತ್ರಿ ಬಂದುಬಿಟ್ಟು ಶಾರ್ಪ್ ಆಗುತ್ತೆ. ಟಿಪ್ ನಂಬರ್ 3, ನಾವು ಬಿಸ್ಕೆಟ್ಸ್ ಎಲ್ಲ ತೊಗೊಬರ್ತೀವಿ. ಒಂದೆರಡು ಬಿಸ್ಕೆಟ್ ಯೂಸ್ ಮಾಡಿ ಕವರಲ್ಲಿ ಹಾಗೆ ಇಟ್ಟರೆ ಅದು ಮೆತ್ತಗಾಗುತ್ತೆ, ಒಂಥರ ಸ್ಮೆಲ್ ಬಂದಿರುತ್ತೆ, ಫ್ರೆಶ್ನೆಸ್ ಇರಲ್ಲ. ಇದಕ್ಕೊಂದು ಟಿಪ್ ಏನು ಅಂದರೆ, ಯಾವ್ದಾದ್ರು ಒಂದು ಏರ್ ಟೈಟ್ ಕಂಟೈನರ್ ತೊಗೊಂಡು ಚೆನ್ನಾಗಿ ವಾಶ್ ಮಾಡಿ ಡ್ರೈ ಮಾಡಬೇಕು. ಇದಕ್ಕೆ ಒಂದು ಸ್ಪೂನ್ ಸಕ್ಕರೆ ಹಾಗೂ 4ರಿಂದ 5 ಲವಂಗ ಹಾಕಬೇಕು. ಇದರಲ್ಲಿ ಬಿಸ್ಕೆಟ್ ಹಾಕಿ ಲಾಕ್ ಮಾಡಿದರೆ ಒಂದು ವೀಕ್ ತನಕನೂ ಫ್ರೆಶ್ ಆಗಿರುತ್ತೆ, ಅದೇ ಟೇಸ್ಟ್ನಲ್ಲಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಯಾವ ಬಿಸ್ಕೆಟ್ ಆದರೂ ಸರಿ ಈ ಟಿಪ್ ಅಪ್ಲೈ ಆಗುತ್ತೆ. ನಾನಿವತ್ತು ಪಾರ್ಲೇಜಿ ಯೂಸ್ ಮಾಡಿದ್ದೀನಿ, ನೀವು ಬೇರೆ ಬಿಸ್ಕೆಟು ಯೂಸ್ ಮಾಡ್ಬೋದು. ಟಿಪ್ ನಂಬರ್ 4, ಫ್ರಿಜ್ ಇಲ್ಲದ ಹಾಗೆ ನಿಂಬೆಹಣ್ಣನ್ನು ಒಂದು ವೀಕ್ ತನಕ ಫ್ರೆಶ್ ಆಗಿ ಇಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ನಾನಿವತ್ತು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ರಬ್ ಮಾಡಿ ನಿಂಬೆಹಣ್ಣಿಗೆ ಸವರಿದ್ರೆ ನಿಂಬೆಹಣ್ಣನ್ನು ಒಂದು ವೀಕ್ ತನಕ ನಾವು ಫ್ರಿಜ್ ಇಲ್ದೇ ಫ್ರೆಶ್ ಆಗಿ ಇಟ್ಕೋಬೋದು. ನೋಡಿ, ಈ ಥರ ಕೈಗೆ ಹಾಕ್ಕೊಂಡು ರಬ್ ಮಾಡಿಕೊಂಡು ನಿಂಬೆಹಣ್ಣಿಗೆ ಒರೆಸಿಟ್ರೆ ಒಂದು ವೀಕ್ ತನಕ ಇದು ಫ್ರೆಶ್ ಆಗಿರುತ್ತೆ. ಟಿಪ್ ನಂಬರ್ 5, ಮನೆಯಲ್ಲಿ ಹಳೆ ಗ್ರೇಟರ್ ಇರುತ್ತೆ, ಅದು ಶಾರ್ಪ್ನೆಸ್ ಎಲ್ಲ ಹೋಗಿರುತ್ತೆ. ಇದನ್ನು ಹೇಗೆ ಶಾರ್ಪ್ ಮಾಡೋದು ಅಂತ ನೋಡೋಣ. ಮನೆಯಲ್ಲಿ ಕುಟ್ಟೋ ಕಲ್ಲಿರುತ್ತೆ, ಆ ಕಲ್ಲಿಂದ ಗ್ರೇಟರ್ನ ಚೆನ್ನಾಗಿ ಗ್ರೇಟ್ ಮಾಡಿದ್ರೆ ಎಡ್ಜಸ್ಸು ಮತ್ತು ಕಣ್ಣೆಲ್ಲ ತುಂಬಾ ಶಾರ್ಪ್ ಆಗುತ್ತೆ. ಟಿಪ್ ನಂಬರ್ 6, ಮನೆಯಲ್ಲಿ ಸ್ಟೀಲ್ ಚಾಕು ಎಲ್ಲ ಇರುತ್ತೆ, ಅದು ಕಟ್ ಮಾಡ್ತಾ ಕಟ್ ಮಾಡ್ತಾ ಶಾರ್ಪ್ನೆಸ್ ಹೋಗುತ್ತೆ. ಮನೆಯಲ್ಲೇ ಹೇಗೆ ಶಾರ್ಪ್ ಮಾಡೋದು ಅಂತ ನೋಡೋಣ. ಮನೆಯಲ್ಲಿ ಹಳೆ ಪಿಂಗಾಣಿ ಬೌಲ್ ಆಗಿರ್ಬೋದು ಇಲ್ಲ ಕಪ್ ಆಗಿರ್ಬೋದು, ಅದ್ರದ್ದು ಹಿಂದ್ಗಡೆ ಸರ್ಫೇಸ್ ಬಂದುಬಿಟ್ಟು ತುಂಬಾ ರಫ್ ಆಗಿರುತ್ತೆ. ಈ ಥರ ಅದರಿಂದ ನಾವು ಚೆನ್ನಾಗಿ ಉಜ್ಜಿದ್ರೆ ಚಾಕು ಬಂದುಬಿಟ್ಟು ಶಾರ್ಪ್ ಆಗುತ್ತೆ. ಟ್ರೈ ಮಾಡಿ. ಟಿಪ್ ನಂಬರ್ 7, ಮನೆಯಲ್ಲಿ ಪ್ಯಾಕೆಟ್ ಐಟಮ್ಸ್ ಎಲ್ಲ ತೊಗೊಬಂದಿರ್ತೀವಿ, ಅದರಲ್ಲಿ ಅರ್ಧ ಅಷ್ಟೇ ಯೂಸ್ ಮಾಡಿರ್ತೀವಿ, ಇನ್ನು ಮಿಕ್ಕಿದ ಕವರ್ನಲ್ಲೇ ಹಾಗೆ ಇಡ್ತೀವಿ. ಟೈಟ್ ಹಾಕೋಕ್ಕೆ ಸ್ಟೆಪ್ಲರ್ ಯೂಸ್ ಮಾಡ್ತೀವಿ. ಕೆಲವೊಮ್ಮೆ ಪಿನ್ಗಳು ಅದರೊಳಗೆ ಬೀಳೋ ಚಾನ್ಸಸ್ ಇರುತ್ತೆ, ಇಲ್ಲಾಂದರೆ ರೆಡಿ ಪಿನ್ನ ದುಡ್ಡು ಕೊಟ್ಟು ತೊಗೊಬರ್ತೀವಿ. ಇದ್ರ ಬದಲು ಏನೂ ಇಲ್ಲದೇ ಸಿಂಪಲಾಗಿ ಹೇಗೆ ಏರ್ ಟೈಟ್ ಮಾಡೋದು ಅಂತ ನೋಡೋಣ. ಈ ಥರ ಟ್ರಯಾಂಗಲ್ ಶೇಪಲ್ಲಿ ಕವರ್ನ ಫೋಲ್ಡ್ ಮಾಡಿ, ರಿವರ್ಸಿಂದ ಫೋಲ್ಡ್ ಮಾಡಿ ಆ ಕಡೆ ಈ ಕಡೆ ಇದನ್ನು ಟ್ವಿಸ್ಟ್ ಮಾಡಿದ್ರೆ ಏರ್ಲಾಕ್ ಆಗುತ್ತೆ. ನೋಡಿ, ಪ್ರಾಡಕ್ಟು ಕೆಳಗೆ ಬೀಳೋದಿಲ್ಲ, ಪ್ಯಾಕೆಟು ಸೆಕ್ಯೂರ್ ಆಗಿರುತ್ತೆ. ಇನ್ನೊಂದು ಪ್ಯಾಕೆಟು ಫೋಲ್ಡ್ ಮಾಡ್ತಾಯಿದ್ದೀನಿ. ಫಸ್ಟು ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿ ರಿವರ್ಸಿಂದ ಅದನ್ನು ಟ್ವಿಸ್ಟ್ ಮಾಡಿ ಆ ಕಡೆ ಈ ಕಡೆ ಸೈಡಿಂದ ಟರ್ನ್ ಮಾಡಿದ್ರೆ ಏರ್ ಟೈಟ್ ಆಗುತ್ತೆ. ಈ ಟಿಪ್ ಇಷ್ಟ ಆಗಿದ್ದರೆ ಇದನ್ನೊಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ.
ನೀಟಾಗಿ ಪ್ಯಾಕು ಆಗುತ್ತೆ, ಪ್ರಾಡಕ್ಟು ಸೆಕ್ಯೂರ್ ಆಗಿರುತ್ತೆ. ಟಿಪ್ ನಂಬರ್ 8, ಮನೆಯಲ್ಲಿ ಹಳೆ ಅನ್ನ ಉಳಿದಿರುತ್ತೆ, ರಾತ್ರಿದು ಬೆಳಗ್ಗೆ ಆಗಿರ್ಬೋದು, ಬೆಳಗ್ಗೆಯಿಂದ ರಾತ್ರಿ ಆಗಿರ್ಬೋದು, ಅನ್ನ ಬಂದುಬಿಟ್ಟು ರಬ್ಬರ್ ಆಗಿರುತ್ತೆ. ಇರೋ ರೈಸ್ ಥರ ಕುಕ್ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಒಂದು ಬೌಲ್ಗೆ ನೀರು ಹಾಕಿ, ನೀರು ಚೆನ್ನಾಗಿ ಕುದ್ದಾದಮೇಲೆ ಇದಕ್ಕೆ ರೈಸ್ ಹಾಕಿ ಗ್ಯಾಸ್ನ ಆಫ್ ಮಾಡಬೇಕು. 2ರಿಂದ 3 ಸಲ ಸೌಟ್ನಲ್ಲಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಅದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಸ್ಟ್ರೈನರಲ್ಲಿ ಇದನ್ನು ಸೋಸ್ಕೋಬೇಕು. ಇಲ್ಲಾಂದರೆ ಡೈರೆಕ್ಟಾಗಿ ಒಂದು ಪಾತ್ರೆಯಿಂದ ನೀರನ್ನ ಬಸ್ಕೋಬೋದು. ನಾನು ಸ್ವಲ್ಪ ಕ್ವಾಂಟಿಟಿ ಯೂಸ್ ಮಾಡೋದ್ರಿಂದ ಈ ಥರ ಸೋಸ್ಕೊಳ್ತಾ ಇದ್ದೀನಿ. ಅನ್ನ ಈಗ ಬಿಸಿ ಬಿಸಿಯಾಗಿ ಮಾಡಿರೋ ಥರ ಇದೆ, ಫ್ರೆಶ್ ರೈಸ್ ಊಟ ಮಾಡ್ದಂಗೆ ಅನಿಸುತ್ತೆ. ಈ ಟಿಪ್ನ ಒಂದು ಸಲ ಟ್ರೈ ಮಾಡಿ ನೋಡಿ, ಯೂಸ್ಫುಲ್ ಆಗಿರತ್ತೆ ಅಂತ ಅಂದ್ಕೊಳ್ತೀನಿ. ನೋಡಿ, ಅನ್ನ ಉಡಿ ಉಡಿಯಾಗಿ ಚೆನ್ನಾಗಾಗಿದೆ. ಟಿಪ್ ನಂಬರ್ 9, ಎಲ್ಲರ ಮನೆಗೂ ಈ ಥರ ಸ್ಟೀಲ್ ರಿಂಗ್ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಬಿಸಿ ಪಾತ್ರೆ ಇಡೋದಕ್ಕೆ ಯೂಸ್ ಮಾಡ್ತೀವಿ. ಅದಲ್ಲದೆ ಇಲ್ಲಿ ಇನ್ನೊಂದು ಟಿಪ್ ಇದೆ. ಕುಕ್ಕರಲ್ಲಿ ನಾವು ಅನ್ನ ಎಲ್ಲ ಬೇಳೆ ಇಟ್ಟು ಬೇಯಿಸ್ಬೇಕಾದ್ರೆ ನೀರೆಲ್ಲ ಉಕ್ಕಿ ಹೊರಗೆ ಬರುತ್ತೆ. ಆ ಟೈಮಲ್ಲಿ ರಿಂಗ್ನ ಈ ಥರ ಇಟ್ಟಾಗ ನೀರು ಹೊರಗೆಲ್ಲೂ ಹೋಗ್ದೇ ಅಲ್ಲೇ ಇರುತ್ತೆ. ಟಿಪ್ ನಂಬರ್ 10, ಸ್ಟೀಲ್ ವಾಟರ್ ಬಾಟ್ಲ್ನಲ್ಲಿ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ ಮತ್ತು ಒಳಗೆಲ್ಲ ಲೋಳೆ ಲೋಳೆ ಆಗಿರುತ್ತೆ. ಇದನ್ನು ಹೋಗಬೇಕು ಅಂದರೆ ಇಲ್ಲೊಂದು ಸಿಂಪಲ್ ಟಿಪ್ ಇದೆ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಗೂ ಸ್ವಲ್ಪ ಬೇಕಿಂಗ್ ಸೋಡಾನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಮತ್ತು ಬೇಕಿಂಗ್ ಸೋಡಾ ಎರಡನ್ನೂ ಬಾಟಲ್ ಒಳಗೆ ಹಾಕಿ ಬಾಟಲ್ನಲ್ಲಿ ನೀರು ತುಂಬಿಸಿ ಚೆನ್ನಾಗಿ ಅದನ್ನು ಕುಲ್ಕಿ ನೀರು ಚೆಲ್ಲಿದ್ರೆ ಬಾಟಲ್ ಒಳಗೆ ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ, ಲೋಳೆ ಲೋಳೆನೂ ಹೋಗಿರುತ್ತೆ, ಫ್ರೆಶ್ ಆಗಿರೋ ಸ್ಮೆಲ್ ಬರ್ತಾ ಇರುತ್ತೆ. ಬೇಕಿದ್ರೆ ಇನ್ನೂ ಕೂಡ ಒಂದು ಸ್ಪೂನು ನಾವು ಯೂಸ್ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Keep supporting me.